ಕರ್ನಾಟಕ ಸೇರಿ ಅನೇಕ ರಾಜ್ಯಗಳಿಗೆ ಇದ್ದಂಥ ಅತಿ ದೊಡ್ಡ ಥ್ರೆಟ್ ಅಂತ ಹೇಳಿದ್ರೆ, ಎಸ್ಪೆಷಲಿ ವಿಶೇಷದಲ್ಲಿ ವಿಶೇಷವಾಗಿ BJಪಿಯೇತರ ಸರ್ಕಾರಗಳಿರ್ತಕ್ಕಂಥ ರಾಜ್ಯಗಳಲ್ಲಿ ಆ ರಾಜ್ಯಗಳು ಫೇಸ್ ಮಾಡೋ ಅತಿ ದೊಡ್ಡ ಭಯ ಅಂತ ಹೇಳಿದ್ರೆ ಅದು CBI enquiry. ಕೇಂದ್ರ CBIನ ಛೂ ಬಿಟ್ಬಿಡುತ್ತೆ, ನಮ್ಮನ್ನು ಹೋಗಿ ಅರೆಸ್ಟ್ ಮಾಡಿಬಿಡ್ತಾರೆ, ಅವ್ರು ಹೇಳ್ದಂಗೆ ಕೇಳಿದ್ರೆ ಓಕೆ, ಕೇಳದೇ ಇದ್ದರೆ ನಮಗೆ ಸಂಕಷ್ಟ ತಪ್ಪಿದ್ದಲ್ಲ. ಯಾರನ್ನು ಯಾವಾಗ ಯಾವ ಕೇಸಲ್ಲಿ ಬೇಕಾದರೂ ಇವರು ಒಳಗಡೆ ಹಾಕಿಬಿಟ್ಟು ಆ ನಂತರದಲ್ಲಿ ನಮ್ಮ ರಾಜ್ಯಗಳ ಮೇಲೂ ಪ್ರಭುತ್ವ ಸಾಧಿಸ್ಬಿಡ್ತಾರೆ ಅಂತ ಒಂದು ಅಪಾಯ ಮನೆಗಂಡಿದ್ವು. ಇದೇ ಥರ 10 ರಾಜ್ಯಗಳು CBI ಎಂಟ್ರಿಗೆ ವಿರೋಧ ವ್ಯಕ್ತಪಡಿಸಿದ್ವು. ನಮ್ಮ ರಾಜ್ಯಗಳಲ್ಲಿ ನೀವು ಬರುವಂಥ ಅವಶ್ಯಕತೆ ಇಲ್ಲ, ಒಂದು ವೇಳೆ ನಮ್ಮ ರಾಜ್ಯಕ್ಕೆ ನೀವು ಬಂದು ತನಿಖೆಯನ್ನು ಮಾಡಬೇಕಿದ್ರೆ ಸರ್ಕಾರದ ಅನುಮತಿ ತಗೊಂಡು ತನಿಖೆ ಮಾಡಿ, ಆಮೇಲೆ ಬಂದು ಹೆಜ್ಜೆ ಇಡಿ ಅಂತ. ಸೇಮ್ ಆ 10 ರಾಜ್ಯಗಳ ಸಾಲಲ್ಲಿ ಇದೀಗ ಕರ್ನಾಟಕ ಕೂಡ ಜಾಯ್ನ್ ಆಯಿತು. ಕರ್ನಾಟಕದಲ್ಲಿ CBI enquiry ಅಥವಾ CBIನ ಅಬ್ಬರಕ್ಕೆ ಒಂದು ಬ್ರೇಕ್ ಹಾಕಿದೆ ಇವತ್ತಿನ ಸಚಿವ ಸಂಪುಟ. ಅಪರಾಧ ಪ್ರಕರಣಗಳ ತನಿಖೆಗಿದ್ದಂಥ ಮುಕ್ತ ಅವಕಾಶವನ್ನು ರಾಜ್ಯ ಸರ್ಕಾರ ವಾಪಸ್ ಪಡೆದುಕೊಂಡಿದೆ. ಸರ್ಕಾರ ಅಂದರೆ ಸಂಪುಟ ಅಂತ ನಾವು ಕನ್ಸಿಡರ್ ಮಾಡೋಣ, ಇನ್ನೂ ಕೂಡ ಇದರ ಬಗ್ಗೆ ಆದೇಶಗಳಾಗಬೇಕಾಗತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡೋಣ ನಾವು. ಆದರೆ ನೋಡಿ, ನಿನ್ನೆ ಮೊನ್ನೆ ಅಷ್ಟೇ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಮುಡಾ ಕೇಸಲ್ಲಿ ಒಂದು ಕಡೆ ಹೈಕೋರ್ಟ್, ಇನ್ನೊಂದು ಕಡೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ FIR ಆಗಲಿ ತನಿಖೆ ಆಗಲಿ ಅಂತ ಹೇಳಿಬಿಟ್ವು. ಇದು ಹೇಳಿದ ಮೇಲೆ ಸಿದ್ದರಾಮಯ್ಯ ಅವರು ಗ್ರಹಿಸಿದ್ದ ಅತೀ ದೊಡ್ಡ ಅಪಾಯವೋ ಭಯವೋ ಇನ್ನೊಂದೋ ಮತ್ತೊಂದೋ ಏನು ಅಂತ ಹೇಳಿದ್ರೆ, ಕೇಂದ್ರ ಇದರಲ್ಲಿ ಹೇಗಾದರೂ ಮಾಡಿ ನುಸುಳು ಬಿಡುತ್ತೆ. ನುಸುಳೋದು ಅಂದರೆ ಹೇಗೆ? ಇಲ್ಲಿ ತಂದು CBI ಬಿಟ್ಬಿಡ್ತಾರೆ ಇವರು. ED ಅಥವಾ IT ಆದರೆ ಬೇರೆ ಕತೆ. ED ಹಣಕಾಸಿನ ವರ್ಗಾವಣೆ ಆಗಿರಬೇಕಾಗತ್ತೆ ದೊಡ್ಡ ಮಟ್ಟದಲ್ಲಿ, IT ತೆರಿಗೆ ಕಟ್ತಾ ಇದ್ದರೆ ಈ ಥರದ್ದು ಬರುತ್ತೆ. ಆದರೆ CBI ಇದೆಯಲ್ಲ, ಭ್ರಷ್ಟಾಚಾರ 1 ಕೋಟಿ ಮೇಲೆ ಮೀರಿದ್ರೆ, 50 ಕೋಟಿ ಮೇಲೆ ಮೀರಿದ್ರೆ, 100 ಕೋಟಿ ಮೇಲೆ ಮೀರಿದ್ರೆ ಏನೋ ಒಂದು ಇಟ್ಕೊಂಡು ಇವರು ನುಗ್ಗಿಬಿಡ್ತಾರೆ ನಮ್ಮ ರಾಜ್ಯಕ್ಕೆ. ಹೇಗಿದ್ದರೂ ದೆಹಲಿಯಲ್ಲಿ ಮತ್ತು ಇಲ್ಲಿ ಒಂದೇ ಪಕ್ಷದ ಆಳ್ವಿಕೆ ಇಲ್ವಲ್ಲ, ಹಾಗಾಗಿ ಇವರು ಬೇರೆ ಪಕ್ಷದ ಆಳ್ವಿಕೆ ಇದ್ದಾಗ ಏನು ಬೇಕಾದರೂ ಮಾಡ್ತಾರೆ ಅಂತ ಹೇಳಿ ಒಂದು ಭಯವನ್ನು, ಒಂದು ಅಪಾಯವನ್ನು ಸಿದ್ದರಾಮಯ್ಯವರು ಗ್ರಹಿಸಿದ್ದಿರಬೇಕು. ಇಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ ವಿಚಾರ, ಇದನ್ನು ಮೊದಲೇ ಮಾಡಬಹುದಾಗಿತ್ತಲ್ಲ ಸಿದ್ದರಾಮಯ್ಯನವರು, ಅವ್ರಿಗೆ ಅಪಾಯ ಬಂದಾಗ ಮಾತ್ರ ಈ ಥರ ಮಾಡುವುದು, ಬೇರೆ ಸಂದೇಶ ಕೊಡಲ್ವಾ ಅಂತ ಕೂಡ ಒಂದು ಚರ್ಚೆ ಇದೆ, ಅದಿರಲಿ. ಇಲ್ಲೇನಾಗಿದೆ, ಇವತ್ತಿನ ಸಂಪುಟ ಸಭೆ ಸೇರಿದ ಮೇಲೆ ದೆಹಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟನ್ನು ವಾಪಸ್ ಪಡ್ಕೊಳ್ತಾ ಇದ್ದೀವಿ ನಾವು. ರಾಜ್ಯದಲ್ಲಿ ಇನ್ನು ಮುಂದೆ CBI ಏನಾದರೂ ಬಂದು ಯಾವುದೇ ಕೇಸನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ರು ಕೂಡ ಆ ತನಿಖೆ ಮಾಡಲಿಕ್ಕಿಂತ ಮುಂಚಿತವಾಗಿ ರಾಜ್ಯ ಸರ್ಕಾರದ ಅನುಮತಿ ತಗೋಬೇಕು ಅಂತ, ತನ್ನ ಕಾರ್ಯವ್ಯಾಪ್ತಿಯನ್ನು ಬಿಟ್ಬಿಟ್ಟು ತನಿಖೆ ನಡೆಸೋದಕ್ಕೆ ಅನುಮತಿ ಅಗತ್ಯ ಅಂತ. ಅಂದರೆ ಇಲ್ಲಿ ಏನಾಗುತ್ತೆ, ನಿಮಗೆ ಯಾವುದೋ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಇರ್ತಾರೆ, ಅವ್ರೇನೋ ತಪ್ಪು ಮಾಡಿರ್ತಾರೆ, ಮೋಸ ಮಾಡಿರ್ತಾರೆ ಅಂತ ಬಂದಾಗ ಅದು ಬೇರೆ ವಿಚಾರ. ಇಲ್ಲಿ ಸರ್ಕಾರಗಳ ಮಟ್ಟದಲ್ಲಿ, ಸಚಿವರುಗಳ ಮಟ್ಟದಲ್ಲಿ, ಶಾಸಕರ ಮಟ್ಟದಲ್ಲಿ ಅಂತ ಬಂದಾಗ ಅಂತಹ ವಿಚಾರಗಳಲ್ಲಿ CBI suo motu case ದಾಖಲಿಸ್ಕೊಂಡ್ಬಿಡ್ತೀನಿ, ನಾನು ಎಂಟ್ರಿ ಆಗಿಬಿಡ್ತೀನಿ ಇದಕ್ಕೆ ಅಂತ ಬಂದಾಗ ಅಷ್ಟು ಸುಲಭ ಇಲ್ಲ ಅಥವಾ ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ಕ್ಯಾಬಿನೆಟಲ್ಲಿ ಡಿಸಿಷನ್ ಮಾಡಿ ಆಗಿದೆ, CBI ಇನ್ನು ಮುಂದೆ ಕರ್ನಾಟಕಕ್ಕೆ ಎಂಟ್ರಿ ಕೊಡಬೇಕು ಅಂತ ಹೇಳಿದ್ರೆ ಕಡ್ಡಾಯವಾಗಿ ಸರ್ಕಾರದ ಅನುಮತಿಯನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಕ್ಯಾಬಿನೆಟ್ನಲ್ಲಿಯೇ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟನ್ನು ವಾಪಸ್ ಪಡೆಯಲಾಗಿದೆ. CBI ಪ್ರಿಜುಡೈಸ್ಡ್ ಆಗಿ, ಪೂರ್ವಾಗ್ರಹ ಪೀಡಿತವಾಗಿ ಕೆಲಸ ಮಾಡ್ತಾ ಇದೆ ಅಂಥೇಳಿ ಆರೋಪ ಕೂಡ ಕೇಳಿಬಂದಿದೆ. ಇದು ನಮ್ಮ ಕರ್ನಾಟಕ ಕೂಡ ಏನು ಮೊದಲನೇ ರಾಜ್ಯ ಅಲ್ಲ. ರಾಜಸ್ಥಾನ ಸೇರಿ, ಕೇರಳ ಸೇರಿ, ತಮಿಳುನಾಡು ಸೇರಿ ಸುಮಾರು 10 ರಾಜ್ಯಗಳು ಈ ನಿರ್ಣಯವನ್ನು ಈಗಾಗಲೇ ತೆಗೆದುಕೊಂಡಿವೆ. ಈ ವಿಚಾರದಲ್ಲಿ ಏನು ಅಂತ ಹೇಳಿದ್ರೆ, ನಮ್ಮ ರಾಜ್ಯ ಕೂಡ ಇದಕ್ಕೊಂದು ಸೇರ್ಪಡೆ ಆಗ್ತಾ ಅಂದರೆ ಭಯ. ನೀವು ಈ 10 ರಾಜ್ಯಗಳು ಯಾರು ವಾಪಸ್ ತೊಗೊಂಡಿದ್ರು ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ, ಅವರೆಲ್ಲರೂ ಕೂಡ, ಅದು ವೆಸ್ಟ್ ಬೆಂಗಾಲ್ ಆಗಲಿ, ಜಾರ್ಖಂಡ್ ಆಗಲಿ, ಅಥವಾ ಈ ಕಡೆ ತಮಿಳುನಾಡು ಆಗಲಿ, ಕೇರಳ ಆಗಲಿ, ಸಾಮಾನ್ಯವಾಗಿ ರಾಜಸ್ಥಾನ ಈಗೇನೋ ಅಧಿಕಾರಕ್ಕೆ ಅವರು ಬಂದಿದ್ದಾರೆ ಇರಲಿ, ಅದಕ್ಕಿಂತ ಮುಂಚಿತವಾಗಿ ಚೆಕ್ ಮಾಡಿಕೊಂಡಾಗ BJಪಿಯೇತರ ರಾಜ್ಯಗಳು ಫೇಸ್ ಮಾಡಿದ್ದಿರಬಹುದಾದ ಅತಿ ದೊಡ್ಡ ಭಯ ಅಂತ ಹೇಳಿದ್ರೆ ಅದು CBIನ ಭಯ. CBI ಅಂದರೆ Central Bureau of Investigation. Delhi police ಅಂದರೆ ಇಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟನ್ನು ವಾಪಸ್ ಪಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರಲ್ಲ, ಸೊ ಇದರ ವ್ಯಾಪ್ತಿಯಲ್ಲಿ ಇದೀಗ CBIನ ಕರ್ನಾಟಕ ಸರ್ಕಾರ ಆಚೆ ಇಡ್ತಾ ಇದೆ. ಇಲ್ಲಿ ವೆಸ್ಟ್ ಬೆಂಗಾಲ್, ಜಾರ್ಖಂಡ್, ಕೇರಳ, ಮೇಘಾಲಯ, ಮಿಜೋರಾಂ, ಪಂಜಾಬ್, ರಾಜಸ್ಥಾನ್, ತೆಲಂಗಾಣ, ಛತ್ತೀಸ್ಗಢ, ತಮಿಳುನಾಡು ಚೆಕ್ ಮಾಡ್ಕೊಳ್ಳಿ ನೀವು. ರಾಜಸ್ಥಾನ್ ಈಗ ಅಧಿಕಾರಕ್ಕೆ ಬಂದಿರಬಹುದು. ರಾಜಸ್ಥಾನವೂ ಸೇರಿದಂತೆ ಜನರಲ್ ಕನ್ಸೆಂಟ್ ಇತ್ತಲ್ಲ, ವಾಪಸ್ ತೊಗೊಂಬಿಟ್ರು ಇವರು. ಯಾವಾಗ ಬೇಕಾದ್ರೂ ಬನ್ನಿ CBI ತನಿಖೆ ಮಾಡಿ ಅಂತಿತ್ತಲ್ಲ, ತೊಗೊಂಡ್ರು. ಯಾರ್ಯಾರು? ವೆಸ್ಟ್ ಬೆಂಗಾಲ್ ಮಮತಾ ಬ್ಯಾನರ್ಜಿ ಇದ್ದಾರೆ, ಅವರು ವಾಪಸ್ ತೊಗೊಳ್ತಾರೆ. ಕೇರಳ ಅಲ್ಲೂ ಕೂಡ BJP ಥರ ಸರ್ಕಾರ ಇದೆ. ಜಾರ್ಖಂಡಲ್ಲಿ ತೊಗೊಂಡಿದ್ದಾರೆ ವಾಪಸ್ಸು. ಮೇಘಾಲಯ, ಅನಂತರದಲ್ಲಿ ಮಿಜೋರಾಮು, ಪಂಜಾಬ್ ಗೊತ್ತಿದೆ ಆಮ್ ಆದ್ಮಿ ಪಾರ್ಟಿ ಇದ್ದಾರಲ್ಲಿ ಅಂಥೇಳಿ, ತೆಲಂಗಾಣ, ಛತ್ತೀಸ್ಗಢ, ತಮಿಳುನಾಡು ಹಾಗೂ ಪಂಜಾಬ್ ಮತ್ತು ರಾಜಸ್ಥಾನ. ಅಂದರೆ ಇಲ್ಲಿ ಏನು ಹೇಳಕೊಟ್ಟೆ ಅಂತ ನಾನು ಹೇಳಿದ್ರೆ, ಇಷ್ಟು ರಾಜ್ಯಗಳಲ್ಲಿಯೂ ಕೂಡ ಈಗ ಆಲ್ರೆಡಿ CBI ಯಾವಾಗ ಬೇಕಿದ್ರೂ ಅವಾಗ ಬಂದು ತನಿಖೆ ಮಾಡಬಹುದು ಅಂತ ಒಂದು ಮೊದಲೆಲ್ಲ ಇತ್ತಲ್ಲ, ಅದನ್ನು ತೆಗೆದುಹಾಕ್ಬಿಟ್ರು ಅವರು. ನಮ್ಮ ಪರ್ಮಿಷನ್ ತೊಗೊಂಡೆ ನೀವು ಎಂಟ್ರಿ ಆಗಬೇಕು ಅಂತ ಮಮತಾ ಬ್ಯಾನರ್ಜಿ ಕೂಡ ಈ ಕೆಲಸವನ್ನು ಮಾಡಿದ್ರು. ಯಾವಾಗ CBIನ ಅಥವಾ ಕೇಂದ್ರದ ಸ್ವತಂತ್ರ ತನಿಖಾ ಸಂಸ್ಥೆಗಳು ಖ್ಯಾತಿಯ ಸಂಸ್ಥೆಗಳೆಲ್ಲ ಬಂದು ಎಲ್ಲ ರಾಜ್ಯಗಳ ವಿಚಾರಗಳಲ್ಲಿ ಅವರು ಇಂಟರ್ಫಿಯರ್ ಆಗಕ್ಕೆ ಶುರು ಮಾಡಿದ್ರು, ಅದು ಎಲ್ಲಿವರೆಗೆ ಅಪರಾಧಿಕ ಪ್ರಕರಣಗಳು ಅದರಲ್ಲಿ ಎಂಟ್ರಿ ಆಗಲೇಬೇಕಿತ್ತು ಅಂತ ಬಂದಾಗ ಅದು ಬೇರೆ. ಇತ್ತೀಚಿನ ವರ್ಷಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕೇಂದ್ರವೇ ಚೂ ಬಿಡ್ತಾ ಇದೆ ಇವರನ್ನು, BJP ಸರ್ಕಾರನೇ ಚೂ ಬಿಡ್ತಾ ಇದ್ದಾರೆ ಅಂತ ಈ ಬೇರೆ ಬೇರೆ ರಾಜ್ಯಗಳಿಗೆ ಒಂದು ಗಲಿಬಿಲಿ ಆಯಿತು. ಹಾಗಾಗಿ ಅನೇಕ ರಾಜ್ಯಗಳು CBIಗಿದ್ದಂಥ ಪವರನ್ನು, ಆ ಶಕ್ತಿಯನ್ನು ಕಟ್ ಮಾಡಿಬಿಟ್ರು. ಅರ್ಥಾತ್ ಹಲ್ಲು ಕಿತ್ತು ಹಾವು ಮಾಡಿಬಿಟ್ರು. ನಮ್ಮ ರಾಜ್ಯಗಳಿಗೆ ನಾನು ಹಾವಿದ್ದೀನಿ, ಬಂದುಬಿಡ್ತೀನಿ, ಬಸುಗುಟ್ಬಿಡ್ತೀನಿ, ಕಚ್ಚಿಬಿಡ್ತೀನಿ ಅಂತ ಹೇಳಿದ್ರೆ, ನೀನು ಬಾರಪ್ಪ ಆಯಿತು, ಹಲ್ಲು ಕಿತ್ತು ಕೂರಿಸಿರ್ತೀವಿ, ಏನಾದರೂ ಪರ್ಮಿಷನ್ ನಮ್ಗೆ ತೊಗೊಂಡು ಆಮೇಲೆ ತನಿಖೆ ಮಾಡಪ್ಪ ಅಂತ ಹೇಳಿದ್ರೆ ಹೇಗೋ ಆ ಕೆಲಸವನ್ನು ಇವತ್ತು ಅದೇ ಸಾಲಿಗೆ ಕರ್ನಾಟಕ ರಾಜ್ಯ ಕೂಡ ಸೇರಿಕೊಳ್ತು.
ಯಾಕಂದ್ರೆ ಆ ವಿಷಯನ ಚರ್ಚೆ ಮಾಡ್ತಾ ಇಲ್ಲಲ್ಲ.
ಸರ್, ನಿಮ್ಗೆ ಅಸಮಾಧಾನ ಇರೋದೆಲ್ಲಿ ಸರ್ CBI ಬಗ್ಗೆ?
ನೋಡಿ, ಸಮಗ್ರವಾಗಿ ನೋಡೋಣಂತೆ, ಆದರೆ ಈ ಸಂದರ್ಭದಲ್ಲಿ ಅಲ್ಲ.
ಅಲ್ಲ, ನೀವು ಮುಂದಿನ ಅಪಾಯ ಊಹಿಸಿ ಮಾಡ್ತಾ ಇದ್ದೀರಾ ಅಂತ.
ಇಲ್ಲ ಇಲ್ಲ, ನಾವೇನು ಅದನ್ನ ಇವತ್ತಿಂದಲ್ಲ. ನಾವು ನೋಡಿ, please look at the history of last 18 months or 2 years. Why more than that? CBI ಸಹಜವಾಗಿ ಪೂರ್ವಾಗ್ರಹ ಪೀಡಿತವಾಗಿನೇ ಕೆಲಸ ಮಾಡೋದನ್ನು ನಾವು ನೀವು ಎಲ್ಲರೂ ಗಮನಿಸಿದ್ವಿ. Even in elections, only office bearers of one party were enquired. ಅವರ ಪೂರ್ವಾಗ್ರಹ ಪೀಡಿತವಾಗಿರ್ತಕ್ಕಂಥ ಆ ಹೆಜ್ಜೆಗಳು, ಆ ರೀತಿಯ ವರ್ತನೆಗಳೇನಿದ್ವು, ಅದು ನಾವು ಈ ನಿರ್ಣಯಕ್ಕೆ ಬರೋದಕ್ಕೆ ಕಾರಣ. ಸ್ನೇಹಿತರೆ.
ಈ ಜಾಣ ನಡೆ ಏನು ಹಾಗಾದರೆ? ಯಾವ ಥರದಲ್ಲಿ ಒಂದು ಕ್ಲೆವರ್ ಮೂವ್ ಅಂತ ಇದನ್ನು ಕರೀತಾರೆ. ಇದನ್ನು ಕಾಂಗ್ರೆಸ್ನ ಕಡೆಯಿಂದ ಕೇಳಿದ್ರೆ ಕ್ಲೆವರ್ ಮೂವ್ ಅಂತ ಅವ್ರು ಹೇಳಬಹುದು. BJP ಕಡೆಯಿಂದ ಕೇಳಿದಾಗ ಇಲ್ಲ ಇಲ್ಲ, ಇವರು ಭಯ ಪಟ್ಟುಬಿಟ್ರು, ಇವರಿಗೆ CBI enquiry ಭಯ ಇತ್ತು, ಅದಕ್ಕೋಸ್ಕರವಾಗಿ ಇವ್ರ ಮೇಲೆ ಕೇಸ್ ಏನಾಗುತ್ತೆ ಅಂತ ಅವ್ರು ಕಾಯ್ತಾ ಇದ್ರು. ಕೇಸ್ ನೋಡಿದ್ರೆ FIR ಹಾಕಿ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದ್ರು. ವಿಚಾರಣೆ ಅಲ್ಲ, ಪ್ರಾಸಿಕ್ಯೂಷನ್ ಕೂಡ ಅಲ್ಲ, ಇದು ತನಿಖೆ ಮಾಡಿ ಅಂತ ಯಾವಾಗ ಹೇಳಿದ್ರು ಇದಕ್ಕೇನು ಮಾಡಿಬಿಡ್ತಾರೆ ಇವರು ನಾಳೆ ದಿನ. ಯಾಕಂದ್ರೆ ಹೇಳಿದ್ರೆ ಇಲ್ಲಿ ದೂರುದಾರರಲ್ಲಿ ಒಬ್ಬರು ಏನು ಹೇಳ್ತಾ ಇದ್ರು, CBI enquiry ಆಗಲಿ, CBI enquiry ಆಗಲಿ ಅಂತ ಮಾತಾಡ್ತಾ ಇದ್ರು. ಇನ್ನೊಂದು ಕಡೆ BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವ್ರು ಏನು ಹೇಳ್ತಾ ಇದ್ರು, ಲೋಕಾಯುಕ್ತದಿಂದ ತನಿಖೆ ಮಾಡೋಕ್ಕಾಗತ್ತೇನ್ರಿ ಸಿದ್ದರಾಮಯ್ಯ ಅವರ ವಿಚಾರವನ್ನು? ಲೋಕಾಯುಕ್ತದವರು ಅವ್ರು ತನಿಖೆ ಮಾಡ್ತಾರ, ಅವ್ರು ವರದಿ ಕೊಡ್ತಾರ ಇದ್ರ ಬಗ್ಗೆ, ನನಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ, ಏನೇ ಇದ್ರೂ ಇದನ್ನು CBI ತನಿಖೆ ಮಾಡಲಿ ಮಾಡಲಿ ಅಂತ ಹೇಳ್ತಾ ಇದ್ರಲ್ಲ. ಇದನ್ನು ಗ್ರಹಿಸಿರುವಂತಹ ಸಿದ್ದರಾಮಯ್ಯನವರು ಸಂಪುಟವೋ ಇವತ್ತೇನು ಮಾಡ್ತಾರೆ ಇವರು, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋ ಅಥವಾ CBI within courts ಶೋಷಣೆ ಮಾಡಿದ್ದಾರೆ ಅಂಥೇಳಿ ಬಹುತೇಕ ಪ್ರತಿಪಕ್ಷಗಳು, BJPಯೇತರ ಪ್ರತಿಪಕ್ಷಗಳು ಆರೋಪವನ್ನು ಮಾಡ್ತಾ ಇವೆಯಲ್ಲ, ಆ ರೀತಿಯಲ್ಲಿ ಅಂತಹ ಶೋಷಣೆಯಿಂದ ತಪ್ಪಿಸ್ಕೊಳ್ಬೇಕು ಅಂಥೇಳಿ ಇಂಥ ಕೆಲಸ ಮಾಡಿದ್ದಾರೋ ಗೊತ್ತಿಲ್ಲ. ದಿಢೀರಂತ ಕ್ಯಾಬಿನೆಟ್ ಇವತ್ತು ಸೇರ್ತಾರೆ, ಸೇರಿದ ಮೇಲೆ ನಿರ್ಧಾರಕ್ಕೆ ಬಂದಿದ್ದಾರೆ. ಅಕಸ್ಮಾತ್ ವಾಲ್ಮೀಕಿ ಕೇಸ್ CBIಗೆ ರೆಫರ್ ಆದರೆ ಸರ್ಕಾರಕ್ಕೆ ತೊಂದರೆ ಆಗುತ್ತೆ. ಇದು ಬರೀ ಈಗ ಮುಡಾ ಕೇಸ್ ಮಾತ್ರ ಅಲ್ಲ, ಅಕಸ್ಮಾತ್ ಇದೇ ವಾಲ್ಮೀಕಿ ಕೇಸ್ ಕೂಡ CBIಗೆ ಒಂದು ವೇಳೆ ಶಿಫಾರಸು ಮಾಡಲ್ಪಟ್ಟರೆ ಆಗ ಸರ್ಕಾರಕ್ಕೆ ಮುಜುಗರ ಮತ್ತು ತೊಂದರೆ. ನೇರವಾಗಿ CM ಅವರಿಗೆ ಇದೀಗ CBI ನೋಟಿಸನ್ನು ಕೊಡಬಹುದು. ದೆಹಲಿ ಮಾಜಿ CM Kejriwal arrest ಮಾಡದಂತೆ ಸಿದ್ದರಾಮಯ್ಯ ಅವರನ್ನು ಕೂಡ ಅರೆಸ್ಟ್ ಮಾಡಿಬಿಡ್ಬೋದು ಬೇಕಾದರೆ, ಇದೇ ಮುಡಾ ವಿಚಾರವನ್ನು ಇಟ್ಕೊಂಡು. ಹಾಗಾಗಿ ಯಾಕೆ ಬೇಕು, ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿಬಿಟ್ರು. ಅವರು ಅರೆಸ್ಟ್ ಮಾಡ್ಕೊಂಡು ಹೋದರು, 6 ತಿಂಗಳಿಟ್ರು. ಸಿಸೋಡಿಯಾನ ಹೆಚ್ಚು ಕಡಿಮೆ 1 ವರ್ಷಕ್ಕಿಂತ ಜಾಸ್ತಿ ದಿನ ಅವ್ರನ್ನ ಇಟ್ಟಿದ್ರು. ಎಲ್ಲರನ್ನೂ ಒಂಥರ ಅದು ರಾಜಕೀಯ ಎದುರಾಳಿಗಳನ್ನ ಅಂತ ಕೆಲವರು ಕೇಳ್ತಾರೆ, ಇಲ್ಲ ಇಲ್ಲ ಅದೇನು ರೀ ಅಬಕಾರಿಯಲ್ಲಿ ಹಗರಣವೇ ನಡೆದಿತ್ತು ಅಂತ ಇನ್ನು ಕೆಲವರು ಹೇಳ್ತಾರೆ. ಸಾಕ್ಷಿನೇ ತರಲಿಲ್ವಲ್ರಿ ನೀವು, 6 ತಿಂಗಳಾಯಿತು, ವರ್ಷ ಆಯಿತು, ಒಂದು ಸಾಕ್ಷಿ ತರೋಕ್ಕಾಗಲಿಲ್ವಾ? ನೀವು ಸಾಕ್ಷಿ ತರೋವರೆಗೂ ಯಾವ ಆರೋಪಿ ಇದ್ದಾರೋ ಅವ್ರನ್ನ ಜೈಲಲ್ಲೇ ಇಡಬೇಕಂದ್ರೆ ನಾನು ಇಡಲ್ಲ ಅಂತ ಬೇಲ್ ಕೊಟ್ಟಿದ್ದು ಆಯಿತು. ಸಿದ್ದರಾಮಯ್ಯ ಅವರು ಸಂಭವನೀಯ ಬಂಧನದಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಒಂದು ಪಾಸಿಬಲ್ ಅರೆಸ್ಟ್ ವಿಚಾರದಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಅಥವಾ ಬಚಾವಾಗುವ ಸಲುವಾಗಿ ಇಂಥ ಕ್ರಮಕ್ಕೂ ಮುಂದಾಗಿರಬಹುದು. ಈಗಾಗಲೇ ತನಿಖೆ ಮಾಡಿ ಚಾರ್ಜ್ ಶೀಟನ್ನು ಹಾಕಿದೆ ಇಡಿ. ದೆಹಲಿ ಕೇಸ್ನಲ್ಲಿಯೂ ಕೂಡ ಇಡಿ, CBI ಒಂದೇ ಕೇಸಲ್ಲಿ, ಇಡಿ ಆಗಲಿ CBI ಅವರಾಗಲಿ ಒಂದೇ ಒಂದು ಕೇಸನ್ನು ಇಟ್ಕೊಂಡು ಕೇಜ್ರಿವಾಲ್ ಅವರು ಅರೆಸ್ಟ್ ಮಾಡಿಬಿಟ್ಟಿದ್ರು. ಈಗಾಗಲೇ ಇಡಿ ಕೈಯಲ್ಲಿ ಅರೆಸ್ಟ್ ಆಗಿ ಜೈಲಲ್ಲಿರ್ತಕ್ಕಂಥದ್ದು ಮಾಜಿ ಸಚಿವ ನಾಗೇಂದ್ರ. ಮತ್ತೊಂದು ಕಡೆ ಮುಡಾ ಕೇಸನ್ನು ಅಕಸ್ಮಾತ್ CBIಗೆ ವಹಿಸುವ ಬಗ್ಗೆ ಅವರು ತೀರ್ಮಾನ ತೆಗೆದುಕೊಂಡು ಬಿಟ್ಟರೆ ಏನು ಗತಿ? ಬೇಡ. ಈಗಾಗಲೇ CM MUDA ಲೋಕಾಯುಕ್ತಕ್ಕೆ ಕೇಸನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ, ಮುಡಾ ಕೇಸನ್ನು. ಇನ್ನೊಂದು ಕಡೆ CBIಗೆ ವಹಿಸಿ ಅಂಥೇಳಿ ಹೈಕೋರ್ಟ್ ಕದ ತಟ್ಟಬೇಕು ಅಂಥೇಳಿ ದೂರುದಾರರು ರೆಡಿಯಾಗಿದ್ದರು. ಮುಡಾ ಕೇಸ್ CBIಗೆ ರೆಫರ್ ಆಗಬಾರ್ದು ಅಂತಾನೆ ಸರ್ಕಾರ ಒಂದು ಕಡೆ ಮಾಸ್ಟರ್ ಪ್ಲಾನ್ ಮಾಡಿದೆ. ದೆಹಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟನ್ನು ಸರ್ಕಾರ ವಾಪಸ್ ಪಡೆದುಕೊಳ್ತು. ಹಾಗಾಗಿ ಸರ್ಕಾರದ ವಿರುದ್ಧ CBI ನೇರವಾಗಿ ತನಿಖೆ ಮಾಡೋಕ್ಕೆ ಬರಲ್ಲ, ಸರ್ಕಾರದ ಅನುಮತಿ ಇಲ್ಲದೆ ಮುಕ್ತವಾಗಿಯೂ ಕೂಡ CBI ತನಿಖೆ ಮಾಡೋಕ್ಕೆ ಬರಲ್ಲ. ಒಂದು ರೀತಿಯಲ್ಲಿ CBIಗೆ ಚೆಕ್ಮೇಟ್ ಇದು, ಪ್ರತಿಪಕ್ಷಗಳಿಗೂ ಕೂಡ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳಬಹುದಾಗತ್ತೆ. ಪ್ರತಿಪಕ್ಷಗಳೇನು ಬೇಕಾದರೂ ಮಾತಾಡಬಹುದು, ಆದರೆ ಪ್ರತಿಪಕ್ಷಗಳು ಏನಕ್ಕೆ ಆಗ್ರಹ ಮಾಡ್ತಾ ಇದ್ವಲ್ಲ, ಆ ಆಗ್ರಹಕ್ಕೇನೆ ಒಂಥರ ತಡೆ ಕೊಟ್ಟಂತಾಗ್ತಾ ಇದೆ ಇದೀಗ. ಇದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಸಂಕೇತ್ ಎಣಿಗೆ ಅವರಿದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಅವ್ರನ್ನ ಮಾತನಾಡ್ತೀನಿ. ಸಂಕೇತ್ ಎಣಿಗೆ ಸರ್, ನಮಸ್ಕಾರ. ಈ ಡಿಬೇಟ್ಗೆ ಸ್ವಾಗತ ಸರ್ ತಮಗೆ.
ನಮಸ್ಕಾರ.
ನಮಸ್ಕಾರ ಸರ್. ಇಲ್ಲಿ ಪ್ರಶ್ನೆ, ಈಗ ನಾವು ಒಂದು ಮೂವ್ ಅಂತ ಇದು, ಈಗ ಇದು ಏನು ಕರ್ನಾಟಕ ಏನು ಮೊದಲಲ್ಲ, ಇದರಲ್ಲಿ ಉಳಿದ 10 ರಾಜ್ಯಗಳು ಕೂಡ ಈ ಥರದ ಕೆಲಸವನ್ನು ಮಾಡಿದೆ. ಇನ್ಕ್ಲೂಡಿಂಗ್ ನಾವು ವೆಸ್ಟ್ ಬೆಂಗಾಲ್ ಬಗ್ಗೆ ಮಾತಾಡ್ತೀವಿ, ಜಾರ್ಖಂಡ್ ಬಗ್ಗೆ ಮಾತಾಡ್ತೀವಿ, ಅಥವಾ ಕೇರಳ, ತೆಲಂಗಾಣ, ತಮಿಳುನಾಡು, ರಾಜಸ್ಥಾನ್, ಈ ರೀತಿ ಬೇಕಾದಷ್ಟು ರಾಜ್ಯಗಳಿವೆ. ಅದೇ ಒಂದು ಹೆಜ್ಜೆಯಲ್ಲಿ ಸಿದ್ದರಾಮಯ್ಯನವರು, ಅದೇ ಜಾಡಿನಲ್ಲಿ ಸಿದ್ದರಾಮಯ್ಯವರು ಕೂಡ ಹೆಜ್ಜೆ ಇಟ್ಟರು. ಸೊ ಇಲ್ಲಿ ಏನು ಬರುತ್ತೆ ಈ ಒಂದು ಕಾರಣ, ತತ್ಕ್ಷಣದ ಕಾರಣವೇನು? ನಾವೆಲ್ಲ ಕೇಳ್ತಾ ಇದ್ವಿ ಹಿಂದೆ 1857ರ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಥವಾ ಸಿಪಾಯಿ ದಂಗೆಗೆ ತತ್ಕ್ಷಣದ ಕಾರಣ ಏನಿತ್ತು ಅಂತ ಹೇಳಿ. ಅದೇ ರೀತಿಯಲ್ಲಿ ಮುಡಾ ಕೇಸು ಜನಪ್ರತಿನಿಧಿಗಳ ನ್ಯಾಯಾಲಯ ಮತ್ತು ಹೈಕೋರ್ಟ್ ಹೇಳಿದ್ದು ಒಂದೇ ಸಾಲು, ಇನ್ವೆಸ್ಟಿಗೇಷನ್ ಆಗಲಿ ಅಂತ ಹೇಳಿ. ನಾಳೆ ದಿನ ಇದು CBIಗೆ ಹೋದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋ ಕಾರಣಕ್ಕೇ ಕ್ಯಾಬಿನೆಟ್ ಡಿಸಿಷನ್ ಮಾಡಿರೋದು ಅಂತ ನಮಗನ್ನಿಸ್ತಾ ಇದೆಯಾ ಸರ್?
ಮೊದಲಿಗೆ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಮಾತನಾಡೋದಾದ್ರೆ, ಇದು ಸ್ಟೇಟ್ ಗವರ್ಮೆಂಟ್ ಗೆ ಸಂಬಂಧಪಟ್ಟಂತ ವಿಚಾರ. ಈಗಾಗಲೇ ಲೋಕಾಯುಕ್ತರಾಗ್ಲಿ ಅಥವಾ ಮತ್ತೊಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ ಏನಾದರೂ ತನಿಖೆ ಮಾಡೋದಕ್ಕೆ ಮುಂದಾಗಿದ್ದಲ್ಲಿ, unless it is referred by the state government or by the High Court, Constitutional Court, High Court or the Supreme Court, CBI will not have the jurisdiction. CBIಗೆ ಯಾವುದೇ ಅಧಿಕಾರ ವ್ಯಾಪ್ತಿ ಬರೋದಿಲ್ಲ ಈ ವಿಚಾರದಲ್ಲಿ. ಈಗ ಲೋಕಾಯುಕ್ತ court ಸಹಿತ, ಈಗ court ಸ್ಪೆಷಲ್ ಜಡ್ಜರು ಕೂಡ, ಸ್ಪೆಷಲ್ court ಕೂಡ ಲೋಕಾಯುಕ್ತರಿಗೆ ಕೊಟ್ಟಿರೋದು. ಈ ಲೋಕಾಯುಕ್ತರು ಏನಾದ್ರು ತನಿಖೆ ಮಾಡದೇ ಇದ್ದಲ್ಲಿ ಅಥವಾ ತನಿಖೆ ಆದ್ರಲ್ಲಿ ಏನಾದ್ರು ಲೋಪದೋಷಗಳು ಕಂಡು ಬಂದಲ್ಲಿ ಯಾರಾದ್ರೂ court ಮೊರೆ ಹೋದ್ರೆ CBI ಕೊಡಿ ಅಂತ ಅವಾಗ ಸ್ವಲ್ಪ ಸಂಕಷ್ಟ ಬರುತ್ತೆ ಸರ್. ಅದು ರಾಜ್ಯ ಸರ್ಕಾರಕ್ಕಾಗ್ಲಿ ಅಥವಾ ಸಿದ್ದರಾಮಯ್ಯನವ್ರಿಗಾದ್ರೂ ಸಂಕಷ್ಟ ಬರುತ್ತೆ. ಈ CBI ಉಗಮದ ಬಗ್ಗೆ ಮಾತನಾಡೋದಾದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು 1963ರಲ್ಲಿ ಇದನ್ನ ಎಸ್ಟಾಬ್ಲಿಷ್ ಮಾಡಲಾಯಿತು.
ಹ್ಞೂ
ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಂದ್ರೆ ಕೇಂದ್ರದ ಗೃಹ ಸಚಿವಾಲಯ ಇದನ್ನ ಸ್ಥಾಪನೆ ಮಾಡ್ತು. ಈಗ ಸದ್ಯ ಇದರ ಕಾರ್ಯವೈಖರಿ, ಕಾರ್ಯಚಟುವಟಿಕೆಗಳ ಸಂಪೂರ್ಣವಾಗಿ ಹತೋಟಿ ಯಾರ ಹತ್ರ ಇದೆ ಅಂತಂದ್ರೆ ಕೇಂದ್ರೀಯ Department of Personnel and Training ಅಂದ್ರೆ DOPT ಅಂತ ಕರಿತೇವೆ.
ಹ್ಞೂ
Ministry of Personnel Public Grievances and Pensions ಅಂತ ಒಂದು ಡಿಪಾರ್ಟ್ಮೆಂಟ್ ಕೇಂದ್ರದ ಏನಿದೆ ಅದರ ಅಡಿಯಲ್ಲಿ ಇದು ಕೆಲಸ ಮಾಡುತ್ತೆ. ಡೆಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಕೆಳಗಡೆ ತನಿಖಾಗೆ ಸಂಬಂಧಪಟ್ಟಂಗೆ ಅದಕ್ಕೆ ಅಧಿಕಾರ ಬರುತ್ತೆ. ಬಟ್ ಇದ್ರ ಸ್ಥಾಪನೆ, ಇವರ ಸ್ಯಾಲರಿ, ಇವ್ರದ್ದು ಎಲ್ಲ ಭತ್ಯೆ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರದ ಹತ್ರನೇ ಇರುವಂತದ್ದು ಅಧಿಕಾರ.
ಹ್ಞೂ
ಈಗ ಇದರ ಇತಿಹಾಸ ನಾವು ನೋಡ್ತಾ ಬಂತಂದ್ರೆ ಕೇಂದ್ರದಲ್ಲಿರೋ ಸರ್ಕಾರಗಳು ಏನಿರ್ತವೆ, ನಾನು ಈ ಸರ್ಕಾರ ಆ ಸರ್ಕಾರ ಅಂತಿಲ್ಲ, ಆ ಸರ್ಕಾರಗಳ ಹತೋಟಿಯಲ್ಲಿ ನೇರವಾಗಿರೋದ್ರಿಂದ ಸಾಕಷ್ಟು ಕಡೆಗೆ ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಅಥವಾ ರಾಜಕೀಯ ಆಗಬಹುದು ಅಥವಾ ಮತ್ತೊಂದಾಗಲಿ ಅನುಕೂಲಕ್ಕೆ ತಕ್ಕಂಗೆ ಅದನ್ನು ಉಪಯೋಗಿಸಿರೋ ಸಾಕಷ್ಟು ನಿದರ್ಶನಗಳು ನಮ್ಮ ಎದುರುಗಡೆ ಇದೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಕೇಂದ್ರ ಸರ್ಕಾರ ಯಾವ ಪಕ್ಷದ ಇರ್ತದೆ ಅದರ ವಿರುದ್ಧವಾದ ಪಕ್ಷ ಬೇರೆ ರಾಜ್ಯಗಳಲ್ಲಿ ಇತ್ತು ಅಂತಂದ್ರೆ, ಅಥವಾ ಕೇಂದ್ರದಲ್ಲಿನೇ ಒಂದು ಅಧಿಕಾರದಲ್ಲಿರುವಂತ ಪಕ್ಷ ವಿರೋಧ ಪಕ್ಷಗಳನ್ನ ಹಣಿಬೇಕು ಅಂತಂದ್ರೆ ಅಥವಾ ಯಾರನ್ನಾದ್ರು ಅದರಲ್ಲಿ ಮಣಿಸ್ಬೇಕು ಅಂತಂದ್ರೆ ರಾಜಕೀಯವಾಗಿ ಈ CBI ನ ಸಾಕಷ್ಟು ಅನುಕೂಲಕರವಾಗಿ ತಮಗೆ ಬೇಕಾದಂಗೆ ತಾವು ಉಪಯೋಗ ಮಾಡಿದ್ದು ಸಾಕಷ್ಟು ಉದಾಹರಣೆಗಳಿದಾವೆ, ನಿದರ್ಶನಗಳು ತುಂಬಾ ಇವತ್ತಿನವರೆಗೂ ಇದಾವೆ.
ಹ್ಞೂ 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 ಹ್ಞೂ
ಹಾಗಾಗಿ CBIದ ವಿಶ್ವಾಸಾರ್ಹತೆ ಇತ್ತೀಚೆಗೆ ಕುಗ್ಗಿ ಹೋಗಿದೆ. ಯಾವ ಕಾರಣಕ್ಕಂತಂದ್ರೆ ಕೇಂದ್ರದಲ್ಲಿ ಬೇರೆ ಸರ್ಕಾರ, ಬೇರೆ ಪಕ್ಷದ ಸರ್ಕಾರ ಹಾಗೂ ರಾಜ್ಯದಲ್ಲಿ ಬೇರೆ ಪಕ್ಷದ ಸರ್ಕಾರ ಇದ್ದಾಗ, ಅಥವಾ ಕೇಂದ್ರದಲ್ಲಿ ಒಂದು ಪಕ್ಷದ ಅಧಿಕಾರದಲ್ಲಿದ್ದಾಗ ಅದರ ವಿರೋಧಿ ಪಕ್ಷ ಯಾವ ಇರ್ತದೆ ಅದರ ಸಂಬಂಧಪಟ್ಟಂತ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಅವ್ರಿಗೆ ತೊಂದರೆ ಕೊಡೋ ನಿಟ್ಟಿನಲ್ಲಿ ಇದನ್ನ ದುರುಪಯೋಗ ಆಗ್ಬೋದು ಅಂತ ತಿಳ್ಕೊಂಡು ಈ ನಿಟ್ಟಿನಲ್ಲಿ ಸಾಕಷ್ಟು ರಾಜ್ಯ ಸರ್ಕಾರಗಳು ಈಗಾಗಲೇ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಇದನ್ನ ಮುನ್ನೆಚ್ಚರಿಕೆ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಓಕೆ.
ಒಂದು ತಾವು ಹೇಳ್ತಾ ಇದ್ರಿ, ಈಗ ಒಂದು ಶಬ್ದ ಹೇಳಿದ್ರಿ ತಾವು,
ಹ್ಞೂ
ಇದೇನು ಕವರ ಅಥವಾ ಕವರ್ ಮಾಡ್ಕೊಂಡ್ರ ಅಥವಾ ಏನು ಅಂತ ಕೇಳ್ತಾ ಇದ್ರಿ ತಾವು.
ಹ್ಞೂ ಹ್ಞೂ
ಇವರು ಸಿದ್ದರಾಮಯ್ಯನವರು ಇದು ಕ್ಲೆವರ್ ಮೂವ ಅಥವಾ ಏನು ಅಂತ ಕೇಳ್ತಾ ಇದ್ರಿ.
ಹ್ಞೂ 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 ಹ್ಞೂ
ನಾನ್ ಹೇಳ್ತೇನೆ, ವಿರೋಧ ಪಕ್ಷಗಳ ಪ್ರಕಾರ ಇದು ಕವರ್ ಮೂವ್, ಸಿದ್ದರಾಮಯ್ಯನವರ ಪ್ರಕಾರ ಇದು ಕ್ಲೆವರ್ ಮೂವ್.
ಹ್ಞೂ ಎಸ್. ಹ್ಞೂ
ಅಂದ್ರೆ ಇದು ಈಗ ಅಷ್ಟೇ ಅಂತಲ್ಲ, ಈಗ ನೋಡಿ, ಆರೋಪ ಪ್ರತ್ಯಾರೋಪ ರಾಜಕೀಯದಲ್ಲಿ ಬಹಳ ಸಹಜ ಅದು.
ಹ್ಞೂ ಹ್ಞೂ ಹ್ಞೂ
ಅಂತಂದ್ರೆ ಒಬ್ಬ ಚಲಾವಣೆಯಲ್ಲಿ ಇರ್ಬೇಕು ಅಂತಂದ್ರೆ, ಅಧಿಕಾರದಲ್ಲಿ ಇರ್ಬೇಕಂದ್ರೆ ಇವನ್ನೆಲ್ಲ ಸಾಮಾನ್ಯವಾಗಿ ಒಬ್ರಿಗೊಬ್ರು ಮಾಡ್ತಾ ಇರ್ತಾರೆ. ಆದ್ರೆ ಅಷ್ಟಕ್ಕೆ ಸೀಮಿತ ಆಗಿರಲ್ಲ. ಬಹಳಷ್ಟು ಕಡೆಗೆ ಏನಾಗ್ತದೆ, ಗಂಭೀರವಾದ ಆರೋಪ ಮಾಡ್ತಾ ಮಾಡ್ತಾ ಅವ್ರನ್ನ ಹಣಿಯೋದಕ್ಕೆ ಅಥವಾ ರಾಜಕೀಯವಾಗಿ ಅವ್ರನ್ನ ಕುಗ್ಸೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿ ಮಾಡಿ ಕೊನೆಗೆ ಅವ್ರನ್ನ ಎಲ್ಲೋ ಕೇಸ್ನಲ್ಲಿ ಸಿಕ್ಕಾಕ್ಸಿ ಅದನ್ನ ಅಧಿಕಾರ ಕಸ್ಕೊಳ್ಳೋದಕ್ಕೆಲ್ಲ ಪ್ರಯತ್ನಗಳು ನಡೀತವೆ.
ಹ್ಞೂ ಹ್ಞೂ ಹ್ಞೂ
ಅಥವಾ ತಮ್ಮ ಪಕ್ಷದ ಕಡೆ ಎಳೆಯುವಂತ ಪ್ರಯತ್ನಗಳು ನಡೆದಿದೆ. ಈಗ ನೋಡಿ, ಎಷ್ಟು ಜನ ಸಿಎಂಗಳಿಗೆ ಅಥವಾ ಬೇರೆ ಪಕ್ಷದವರಿಗೆ CBI ಕೇಸ್ಗಳನ್ನೆಲ್ಲ ಹಾಕಿ ಅವ್ರು ಬೇರೆ ಬೇರೆ ಪಕ್ಷಗಳಿಗೆ ಮತ್ತೆ ಶಿಫ್ಟ್ ಆಗಿರುವಂತದ್ದು, ಹೋಗಿರುವಂತದ್ದು ನಮ್ಮ ಮುಂದೆ ಸಾಕಷ್ಟು ಉದಾಹರಣೆಗಳಿದಾವೆ.
ಹ್ಞೂ ಹ್ಞೂ ಓಕೆ.
ಅಂದ್ರೆ ಈಗ ಸಿದ್ದರಾಮಯ್ಯನವರು ಬಿಜೆಪಿ ಅವ್ರು ಎಳ್ಕೊಂತಾರೆ ಅಂತೆಲ್ಲ ನಾನು ಹೇಳ್ತಾ ಇರೋದು.
ಹ್ಞೂ
ಆ ತರ ಮಣಸೋದಕ್ಕೆ ತಂತ್ರಗಾರಿಕೆಗೆ ಇದನ್ನೆಲ್ಲ ಉಪಯೋಗ ಮಾಡಿದ ಸಾಕಷ್ಟು ಉದಾಹರಣೆಗಳು ಇರೋದ್ರಿಂದ ಅಥವಾ CBI ವಿಶ್ವಾಸಾರ್ಹತೆ ಕುಗ್ಗಿರೋದ್ರಿಂದ ಅದು ದುರುಪಯೋಗ ಆಗ್ಬೋದು ಅಂತ ತಿಳ್ಕೊಂಡು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಅದಕ್ಕೆ ಅಧಿಕಾರ ಇದೆ. ಪೊಲೀಸ್ ಅನ್ನೋ ಶಬ್ದ ಏನಿದೆ ಅಲ್ಲ, ಅದು ಕಾನ್ಸ್ಟಿಟ್ಯೂಷನ್ ದಲ್ಲಿ 7 ಶೆಡ್ಯೂಲ್ ನಲ್ಲಿ ಸ್ಟೇಟ್ ಲಿಸ್ಟ್ ನಲ್ಲಿ ಬರುತ್ತದೆ, ಯೂನಿಯನ್ ಲಿಸ್ಟ್ ನಲ್ಲಿ ಬರೋದಿಲ್ಲ.
ಹ್ಞೂ ಹ್ಞೂ
ಇದು ಒಂದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಡೆಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಅಂತ ಏನಿದೆ ಅಲ್ಲ, ಅದು ಆ ಆಕ್ಟ್ ಕೆಳಗಡೆ ಇದನ್ನ CBI ಕೆಲಸ ಮಾಡ್ಬೇಕಾಗುತ್ತೆ.
ಹ್ಞೂ
ಸೆಕ್ಷನ್ 6 ಅಂತ ಏನಿದೆ, ಕೇಂದ್ರಾಡಳಿತ ಪ್ರದೇಶಗಳನ್ನ ಹೊರತುಪಡಿಸಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇನಾದ್ರೂ CBI ತನ್ನ ಕಾರ್ಯ ಚಟುವಟಿಕೆಗಳನ್ನ, ಅಂದ್ರೆ ತನಿಖೆಗೆ ಸಂಬಂಧಪಟ್ಟಂತ ಏನಾದ್ರೂ ಕಾರ್ಯ ಚಟುವಟಿಕೆಗಳನ್ನು ಮಾಡ್ಬೇಕು ಅಂತಂದ್ರೆ ಆಯಾ ರಾಜ್ಯಗಳ ಪೂರ್ವಾನುಮತಿ ಪಡೆದುಕೊಳ್ಳೇಬೇಕು.
ಹ್ಞೂ ಹ್ಞೂ ಹ್ಞೂ
ಸೆಕ್ಷನ್ 6 ಕೆಳಗಡೆ ಪೂರ್ವಾನುಮತಿ ಪಡೆದುಕೊಳ್ಬೇಕು.
ಓಕೆ.
ಒಂದು ಜನರಲ್ ಕನ್ಸೆಂಟ್ ಅಂತಾರೆ, ಇನ್ನೊಂದು ಸ್ಪೆಸಿಫಿಕ್ ಕನ್ಸೆಂಟ್ ಅಂತಾರೆ.
ಹ್ಞೂ ಹ್ಞೂ
ಜನರಲ್ ಕನ್ಸೆಂಟ್ ಅಂದ್ರೆ ಎಲ್ಲಾ ಕೇಸ್ಗಳಿಗೂ ತನಿಖೆ ಮಾಡುವಂತ ಅಧಿಕಾರವನ್ನೇ ಕಸ್ಕೊಂಡ್ಬಿಡುವಂಥದ್ದು, ಅಥವಾ ಅವ್ರನ್ನ ಪರ್ಮಿಷನ್ ತಗೊಂಡು, ಅಂದ್ರೆ ಪರ್ಮಿಷನ್ ನಿರಾಕರಿಸೋದಲ್ಲ ನಾನು ಹೇಳ್ತಾ ಇರೋದು.
ಹ್ಞೂ ಓಕೆ. ಹ್ಞೂ Okay.
There is a distinction. ಬಹಳ ಜನ ಏನಂತಾರೆ, CBI ಬಿಡ್ಕೊಳ್ಳೋದೇ ಇಲ್ಲ ಅಥವಾ CBI ಅದರದ ಡೋರೇ ಕ್ಲೋಸ್ ಮಾಡ್ಬಿಟ್ರು ಅಂತ.
ಹ್ಞೂ ಹ್ಞೂ
ಹಂಗಲ್ಲ, ಇದು ಬಹಳ ತಪ್ಪು ಕಲ್ಪನೆ ಆಗ್ತಾ ಇದೆ.
ಹ್ಞೂ
ಬೇರೆ ಬೇರೆ ಮಾಧ್ಯಮಗಳಲ್ಲೂ ನಾನು ನೋಡಿದೆ.
ಹ್ಞೂ
ಇದು CBI door close ಮಾಡಿರೋದಲ್ಲ, ಇದು CBIಗೆ ಗೇಟ್ ಹಾಕಿರುವಂತದ್ದು.
ಹ್ಞೂ ಹ್ಞೂ
ನೀವು ಸಮಂಜಸವಾದ ಪ್ರಕರಣ ಇದ್ರೆ, ಸೂಕ್ತ ಪ್ರಕರಣ ಇದ್ರೆ ನಿಮ್ಗೆ ಅನುಮತಿ ಕೊಡ್ತೀವಿ.
ಹ್ಞೂ ಹ್ಞೂ
ಅನುಮತಿ ನಮ್ಮನ್ನು ಪಡೆದುಕೊಂಡು ನೀವು ತನಿಖೆ ಮಾಡಿ. ತನಿಖೆ ಮಾಡೋದಕ್ಕೆ ಬೇಡ ಅನ್ನೋದಿಲ್ಲ, ಆದ್ರೆ ಪೂರ್ವಾನುಮತಿ ಪಡೆದು ಸಮಂಜಸ ಇದ್ದಲ್ಲಿ ನಾವು ಅನುಮತಿ ಕೊಡ್ತೇವೆ, ನಂತರ ನೀವು ತನಿಖೆ ಮಾಡಿ ಅನ್ನೋ ವಿಚಾರವನ್ನು ಹೇಳ್ತಾ ಇರೋದು.
ಹ್ಞೂ ಓಕೆ. ಓಕೆ.
ಅದರ ಎಲ್ಲಾ ದ್ವಾರಗಳನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅಥವಾ CBI ಬರೋದಕ್ಕೆ ಆಗೋದಿಲ್ಲ, CBI ಏನೂ ಅದಕ್ಕೆ ತೊಂದರೆ ಆಗ್ಬಾರ್ದು ಅಂತ ಮಾಡಿದ್ದಾರೆ ಅಂತ ಏನೋ ಹೇಳ್ತಾ ಇದ್ದಾರೆ ಬೇರೆ ಬೇರೆ ಕಡೆ.
ಹ್ಞೂ
ಅದೆಲ್ಲ ತಪ್ಪು.
ಹ್ಞೂ
ಪೂರ್ವಾನುಮತಿ ಪಡೆದುಕೊಂಡು ನೀವು ತನಿಖೆ ಮಾಡಿ, ಸಮಂಜಸ ಇದ್ರೆ ನಾವು ಅನುಮತಿ ಕೊಡ್ತೇವೆ, ಸಮಂಜಸ ಇಲ್ಲದೆ ಇದ್ರೆ ಕೊಡೋದಿಲ್ಲ ಅನ್ನೋ ಮಾತನ್ನು ಇದ್ರಲ್ಲಿ ಹೇಳ್ತಾ ಇರೋದು.
ಹ್ಞೂ
ಇದು ಒಂದು.
ಓಕೆ.
ಮತ್ತೆ ಇನ್ನೊಂದು ತಾವು ಹೇಳಿದ್ರಿ, ಈ ಸಿದ್ದರಾಮಯ್ಯನವ್ರ ಸಂಬಂಧಪಟ್ಟಂಗೆ, ಮೂಡಾಕ್ ಸಂಬಂಧಪಟ್ಟಂಗೆ, ಈ ಎತ್ತಿಗೆ ಏನೋ ಬರೆ ಹೇಳಿದ್ರೆ, ಕೋಣಕ್ ಬೆರೆ ಹೇಳಿದ್ರೆ ಎತ್ತಿಗೆ ಜ್ವರ ಬಂದಿತ್ತು ಅಂತ ಏನೋ ಒಂದು ಗಾದೆ ಮಾತಿದೆ, ತಮಗ್ ಗೊತ್ತಿರ್ಬೇಕು.
ಹ್ಞೂ ಹ್ಞೂ ಅಲ್ಲ ಅಲ್ಲ ಅಲ್ಲ, ಎತ್ತಿಗೆ ಜ್ವರ ಬಂದರೆ ಕೋಣಕ್ಕೆ ಬರ ಹೇಳಿದ್ರು ಅಂತ.
ಹಂಗೆ ಆ ತರ ಇವ್ರು ಬಹಳ ಜನ ಹೇಳ್ಕೊಂಡು ಓಡಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇನಂದ್ರೆ ಸಿದ್ದರಾಮಯ್ಯನವರು ಇದಕ್ಕೆ ಈ ಮೂಡಾಕ್ ಸಂಬಂಧಪಟ್ಟಂಗೆ ಅದಕ್ಕೆ ರಕ್ಷಣೆಗೋಸ್ಕರ ಇದನ್ನ ಮಾಡಿದ್ರು ಅಂತ.
ಹ್ಞೂ
ಇದಕ್ಕೆ ಅದಕ್ಕೆ ಏನೂ ಸಂಬಂಧ ಇಲ್ಲ. ಇದು it's a general consent.
Okay.
ಇದು ಸೆಕ್ಷನ್ 6 ನಲ್ಲಿ ಇರುವಂತದ್ದು.
ಹ್ಞೂ
ಮೂಡಾ ಪ್ರಕರಣದಲ್ಲಿ CBI ಸದ್ಯಕ್ಕೆ ಬರೋ ಯಾವುದೇ ದಾರಿಗಳು ಇಲ್ಲ, unless it is referred by the state government or by the court of law.
okay.
ಇದು ಎರಡನೇ ವಿಚಾರ.
ಓಕೆ. ಹ್ಞೂ
ಮೂರನೇ ವಿಚಾರ, ಈ CBI ಸಂಬಂಧಪಟ್ಟಂಗೆ ಅಥವಾ ಈ ಮೂಡಾಕ್ ಸಂಬಂಧಪಟ್ಟಂಗೆ ಬಿಜೆಪಿ ಅವ್ರು ಕೇಳ್ತಾರೆ ಅಥವಾ ವಿಜಯೇಂದ್ರ ಅವ್ರು ಕೇಳ್ತಾರೆ ಅಂದ ಮಾತ್ರಕ್ಕೆ CBI jurisdiction ಬರಲ್ಲ.
ಹ್ಞೂ ಹ್ಞೂ
ಕಾನೂನಲ್ಲಿ ಇಲ್ಲದೆ ಇರುವಂತ ಜೂರಿಸ್ಡಿಕ್ಷನ್ ವಿಜಯೇಂದ್ರ ಕೊಡಕ್ ಬರೋದಿಲ್ಲ ಅಥವಾ ಬಿಜೆಪಿ ಅವ್ರು ಕೊಡೋದಕ್ಕೆ ಬರೋದಿಲ್ಲ, unless it is so amended by the constitutional amendment.
ಓಕೆ ಹ್ಞೂ Okay, ಫೈನ್ ಸರ್.
ಇವೆಲ್ಲ ಇದ್ದಾಗ ಇದಕ್ಕೆ ಅದಕ್ಕೆ ಸಂಬಂಧವಿಲ್ಲ ಅಂತ ನನ್ನ ಅಭಿಪ್ರಾಯ.
ಸಂಕೇತ್ ಸರ್, ಒಂದು ಬ್ರೇಕ್ ತೊಗೊಂಡು ಬರ್ತೀನಿ ನಾನು. ಇನ್ನೂ ಕೂಡ ಇದೇ ವಿಚಾರದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವ್ರ ಕೇಸನ್ನು ಕೂಡ ಉಲ್ಲೇಖ ಮಾಡುವುದಿದೆ ನಾನು. ಆ ಕೇಸಲ್ಲಿ ಏನೇನಾಯಿತು, ಯಾವ ತರಹದಲ್ಲಿ ವರ್ಷಗಟ್ಟಲೆ ಜೈಲಲ್ಲಿದ್ದರು, ಒಬ್ಬರಂತೂ 1-1.5 ವರ್ಷ ಆಯಿತು, ಒಬ್ಬರು 6 ತಿಂಗಳು ಜೈಲಲ್ಲಿದ್ದರು, ಅವರೆಲ್ಲ ಆಚೆ ಬಂದಿದ್ದಾರೆ. ಯಾವ ಬಲವಾದ ಸಾಕ್ಷ್ಯಗಳು ಅದರಲ್ಲಿ ಸಿಕ್ಕದಂತೆ ನಮಗೆ ಇಲ್ಲಿವರೆಗೂ ಸೋಫಾರ್ ಅಂತೂ ಕಾಣಿಸ್ತಾ ಇಲ್ಲ. ಅಂದರೆ ಒಂದು ವ್ಯಾಪ್ತಿ ಅಂತ ಬಂದಾಗ ಅವ್ರಿಗಿರ್ತಕ್ಕಂಥ ವ್ಯಾಪ್ತಿಯನ್ನು ಯಾವಾಗೆಲ್ಲ ಮೀರ್ಲಿಕ್ಕೂ ಅವಕಾಶಗಳಿರ್ತವ, ಮೀರ್ಲಿಕ್ಕೂ ನಮ್ಗೆ ಆರೋಪ ಬಂದಿದೆ, ಯಾರೋ ಒಬ್ಬ ಅದರಲ್ಲಿ ಅವನೇ ಕೂಡ ಮಾಫಿ ಸಾಕ್ಷಿ ಒಪ್ಕೊಳ್ಳೋಕೆ ರೆಡಿ ಇದ್ದಾನೆ, ಗುಂಪಿನಲ್ಲೇ ಒಬ್ಬ ಇದ್ದಾನೆ, ಅವನು ಕೂಡ ನಾನು ಅವನೇ ಹೇಳ್ತಾ ಇದ್ದಾನೆ, ಒಪ್ಕೊಳ್ತಾ ಇದ್ದಾನೆ, ಅವನು ಅಪ್ರೂವರ್ ಆಗಕ್ಕೆ ರೆಡಿ ಇದ್ದಾನೆ, ಈ ಥರದ ವಿಚಾರಗಳನ್ನ ಹಾಕ್ಕೊಂಡು ಕೂಡ ಎಂಟ್ರಿ ಆಗ್ಲಿಕ್ಕೆ ಅವಕಾಶಗಳಿತ್ತ ಅಂಥೇಳಿ.